Hi friends, welcome to my channel. First time ನಮ್ಮ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಕೊಡಿ. ಇವತ್ತು ನಮ್ಮೂರಿಂದ ಒಂದು ಸ್ವಲ್ಪ ಹೊರಗಡೆ ಎಲ್ಲ ಓಡಾಡ್ಕೊಂಬರೋಣ ಅಂತ ಹೋಗ್ತಾ ಇರೋದು. ಇಲ್ಲಿ ಬಂದುಬಿಟ್ಟು ಊರಿಂದ ಬರ್ತಿದ್ದಂಗೆ ಊರಲ್ಲಿ ಹಬ್ಬಕ್ಕೆ ಹೋಗಿದ್ವಲ್ಲ, ಆಗ ಬೇಜಾರಾಗುತ್ತೆ, ಒಂದು ರೌಂಡ್ ಹಾಕೊಂಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಇಲ್ಲಿ ಹಸುಗಳು ಕಟ್ಟಾಕಿದ್ರು, ಹಸುಗಳು ಕರುಗಳು ನಾವು ಸಾಕ್ತಾಯಿದ್ವಿ. ಹಂಗಾಗಿ ನೋಡೋಣ ಅಂದ್ಬಿಟ್ಟು ನನ್ನ ತಂಗಿ, ನನ್ನ ತಂಗಿ ಮಗಳು ಮತ್ತು ನಮ್ಮ ತಂಗಿಯವ್ರ ಯಜಮಾನ್ರೆಲ್ಲ ಬಂದರು. ನೋಡಿ ಎಷ್ಟು ಚೆನ್ನಾಗಿ ನನ್ನ ತಂಗಿ ಕರುನ ಮುದ್ದಾಡ್ತಾ ಇದ್ದಾಳೆ ಅಂದರೆ ಅಷ್ಟು ಖುಷಿಯಾಗೋಯ್ತು ಅವಳಿಗೆ. ಅದು ನೋಡಿದ ತಕ್ಷಣವೇ ಮುದ್ದಾಡ್ತಿದ್ದಾಳೆ. ಅವಳನ್ನು ಮಗಳನ್ನೂ ಬಾ ಮುಟ್ಟು ಬಾ ಮುಟ್ಟು ಬಾ ಅಂತ ಕರಿತಾಯಿದ್ಲು. ಅದು ನಮ್ಮನೇಲಿ ಹಸುಗಳು ಸಾಕಿದ್ವಲ್ಲ, ತುಂಬ ಇಷ್ಟ ಹಸುಗಳು ಅಂದರೆ. ಹಾಗೆ ಅಲ್ಲಿ ಯಾರೋ ಪಕ್ಕದಲ್ಲಿದ್ದರು, ಅವ್ರನ್ನೂ ಮಾತಾಡಿಸ್ಕೊಂಡು ಹಂಗೆ ನೋಡಿಕೊಂಡು ಓಡಾಡ್ಕೊಂಡು ಬರೋಣ, ಸುಮ್ಮನೆ ಮನೇಲಿ ಇದ್ದಿದ್ದು ಬೇಜಾರಾಗುತ್ತೆ ಅಂದ್ಬಿಟ್ಟು ಹೊರಟ್ವಿ. ಹೀಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಅದು ವೀಡಿಯೋ ಸರಿಯಾಗಿ ಮಾಡೇ ಇಲ್ಲ, ಹಂಗೆ ನಡ್ಕೊಂಡು ಹೋಗ್ತಾ ಇದ್ವಿ. ಒಂಥರ ಈ ಕಡೆ ರೋಡಲ್ಲಂತೂ ನಾವು ಓಡಾಡೇ ಇಲ್ಲ, ತುಂಬ ವರ್ಷನೇ ಆಗ್ಬಿಟ್ಟಿದೆ. ಸುಮ್ಮನೆ ಊರಿಗೆ ಬಂದಿದ್ವಲ್ಲ ಹಬ್ಬಕ್ಕೆ, ಹಾಗೆ ನೋಡ್ಕೊಬರೋಣ ಅಂದ್ಬಿಟ್ಟು ಕೂತು ಕೂತು ಬೇಜಾರಾಗಿರುತ್ತೆ, ಒಂದು ಸ್ವಲ್ಪ ನೇಚರ್ ನೋಡ್ಕೊಂಬರೋಣ, ನಮ್ಮೂರು ಆಚೆ ಕಡೆ ಎಲ್ಲ ನೋಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹೊರಟ್ವಿ. ಇದೆಲ್ಲ ಅವಾಗೆಲ್ಲ ಇಲ್ಲೆಲ್ಲ ಪಾಳಿತ್ತು, ಈ ಮನೆಗಳೇ ಇರಲಿಲ್ಲ. ಇವಾಗೆಲ್ಲ ಹಸುಗಳು ಸಾಕೊಂಡು ಹೊಲಗಳಲ್ಲೇ ಮನೆ ಕಟ್ಕೊಂಬಿಟ್ಟಿದ್ದಾರೆ ನೋಡಿ. ಹಂಗಾಗಿ ಇವಾಗ ಎಲ್ಲೆಲ್ಲೂ ಮನೆಗಳೇ ಇರಲಿಲ್ಲ ಹೇಳಬೇಕು ಅಂದರೆ. ಇದು ಬಂದ್ಬಿಟ್ಟು ಬಸವನ ಕಟ್ಟೆ ಅಂತ, ಅಂದರೆ ಇಲ್ಲಿ ಹಸುಗಳಿಗೆ ನೀರು ಕುಡ್ಸೋಕ್ಕೆ ಅಂತಲೇ ಇವಾಗ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಈ ಥರ ಇರಲಿಲ್ಲ, ಏನೂ ಕಟ್ಟಿರಲಿಲ್ಲ. ಆವಾಗ ನಾನಿಲ್ಲಿ ಚಿಟ್ಟೆ ಹಿಡಿಯೋಕ್ಕೂ ಬರ್ತಿದ್ದೆ ಚಿಕ್ಕ ವಯಸ್ಸಲ್ಲಿ, ಆಮೇಲೆ ನನ್ನ ತಂಗಿ ನಾನೆಲ್ಲ. ಆಮೇಲೆ ತಿಪ್ಪೆನೂ ನಾವು ಇಲ್ಲೇ ಮಾಡಿದ್ವಿ, ಹಸುಗಳ್ದು ಗೊಬ್ಬರನೆಲ್ಲ ತೊಗೊಂಬಂದು ಇಲ್ಲೇ ಮಾಡ್ಕೊಂಡಿದ್ವಿ. ಆಮೇಲೆ ಇಲ್ಲಿ ಬಟ್ಟೆ ಒಗೆಯೋಕ್ಕೆ ಬರ್ತಿದ್ವಿ. ಆಮೇಲೆ ಇಲ್ಲೊಂದು ದೊಡ್ಡ ಮರ ಇತ್ತು, ಮಾವಿನ ಮರ, ಜೀರಿಗೆ ಮೆಣಸು ಟೇಸ್ಟ್ ಇತ್ತು ಅದು ಮಾವಿನ ಹಣ್ಣು. ಎಷ್ಟು ಸಣ್ಣ ಇದ್ರೂ ಟೇಸ್ಟು ಹುಳಿನೇ ಇರಲಿಲ್ಲ. ನಾವು ಕಲ್ಲಲ್ಲಿ ಒಡೆದು ಒಡೆದು ಬೀಳಿಸ್ಕೊಂಡು ತಗೊಂಡೋಗ್ತಾಯಿದ್ವಿ, ತಿಂತಾಯಿದ್ವಿ. ಆಮೇಲೆ ಇದೆಲ್ಲ ಕಟ್ಟಿರಲಿಲ್ಲ ಅವಾಗ. ಇವಾಗೆಲ್ಲ ಒಂದೇ ಸಮ ಮಾಡಿ ನೀಟಾಗಿ ದೊಡ್ಡದಾಗಿ ಮಾಡಿದ್ದಾರೆ. ಆವಾಗೆಲ್ಲ ಸುತ್ತ ಓಡಾಡೋಕ್ಕೆ ಜಾಗ ಇತ್ತು, ಇವಾಗ ಆ ಜಾಗ ಎಲ್ಲ ತೆಗೆದು ನೀಟಾಗಿ ಮಾಡಿದ್ದಾರೆ. ಹಸುಗಳಿಗೆ ನೀರಿಗೆ ಜಾಸ್ತಿ ನೀರಿರೋ ಥರ ಮಾಡಿದ್ದಾರೆ, ಬೇಸಿಗೆಯಲ್ಲಿ ನೀರು ಇಲ್ಲದೆ ಇದ್ದಂಗೆ ಇರಬಾರ್ದು ಅಂತ. ಇದು ಬಂದ್ಬಿಟ್ಟು ನಮ್ಮೂರ ಹಾಸ್ಪಿಟಲು. ಅದು ಊರಿಂದ ಜಾಗ ಇರತ್ತವೋ ಅಂದ್ಬಿಟ್ಟು ನಮ್ಮೂರಲ್ಲಿ ಮಾಡಿರೋದು. ಊರಿಂದ ಅದೇ ಆಚೆ ಬಂದು ಸ್ವಲ್ಪ ದೂರ ಇದೆ. ಆಮೇಲೆ ಸುತ್ತ ಹಳ್ಳಿಗಳಿಂದನೂ ಬರ್ತಾರೆ ಹಾಸ್ಪಿಟಲ್ಗೆ. ಸುತ್ತ ದುಗ್ನಹಳ್ಳಿ, ದೇವಿಪುರ, ಕಾಗೇಪುರ, ಈ ಥರ ಸುಮಾರು ಹಳ್ಳಿಗಳಿಂದ ಇಲ್ಲಿಗೆ ಬರ್ತಾರೆ. ಆಮೇಲೆ ಇಲ್ಲ ಇಲ್ಲಿ ಬಿಟ್ಟರೆ ನಾವು ಮತ್ತೆ ಮಳವಳ್ಳಿಗೆ ಹೋಗ್ಬೇಕು ಹಾಸ್ಪಿಟ್ಲಿಗೆ, ಗೌರ್ಮೆಂಟ್ ಹಾಸ್ಪಿಟ್ಲ್. ಆಮೇಲೆ ಈಗ ಇನ್ನೂ ಫೆಸಿಲಿಟಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಮೊದಲಿಗಿನ್ನ ಇವಾಗ ಇನ್ನೂ ತುಂಬ ಚೆನ್ನಾಗಾಗಿದೆ. ನಾವು ಇಲ್ಲೆಲ್ಲ ಓಡಾಡಿಕೊಂಡು ಹುಲ್ ಕೊಯ್ಯೋಕ್ಕೆ, ಜಮೀನು ಕೆಲಸಕ್ಕೆಲ್ಲ ಹೋಗ್ತಾಯಿದ್ವಿ. ಅವಾಗ ಚಿಕ್ಕದ್ರಲ್ಲೆಲ್ಲ ಮೇಕೆನ ಮೇಯ್ಸೋಕ್ಕೆ ಇಲ್ಲೆಲ್ಲ ಓಡಾಡಿದ್ದೀವಿ. ತುಂಬ ಅದು ನೆನಪು. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಓಡಾಡ್ಕೊಂಬರೋಣ ಅಂತ ನೋಡ್ದಂಗೆ ಇರುತ್ತೆ ಅಂದ್ಬಿಟ್ಟಿದೆ ನೋಡಿಕೊಂಡು ಓಡಾಡ್ಕೊಂಡು ಹೋಗ್ತಾಯಿದ್ದೀವಿ. ಇದು ಕಾಲುವೆ ನೋಡಿ. ಇಲ್ಲೆಲ್ಲ ಬಂದು ಬಟ್ಟೆ ಒಕ್ಕೊಂಡು ಸ್ನಾನ ಮಾಡಿಕೊಂಡು ಓಡಾಡ್ಕೊಂಡು ಹೋಗ್ತಾಯಿದ್ವಿ. ಇವ್ರು ಆ ಕಡೆಯಿಂದ ಈ ಕಡೆಯಿಂದ ನೋಡ್ತಾ ಇದ್ದಾರೆ ನೋಡಿ. ಕಾಲುವೆಲ್ಲ ಈ ಕಡೆಯಿಂದ ಅದೇನೋ ಹಾಕಿದ್ಲು, ಈ ಕಡೆ ನೋಡು ಬರ್ತಾಯಿದೆ ಅಂದ್ಬಿಟ್ಟು ಆ ಕಡೆ ಹಾಕ್ಬಿಟ್ಟು ಈ ಕಡೆ ನೋಡ್ತಾ ಇದ್ದಾರೆ. ಕಾಲುವೆಲಿ ಸ್ವಲ್ಪನೇ ಇತ್ತು ನೀರು. ಹಾಗೆ ನೋಡಿಕೊಂಡು ಒಂಥರ ನೋಡೋಕ್ಕೆ ಒಂಥರ ಖುಷಿ. ಅಂದರೆ ನಾವು ಅವಾಗೆಲ್ಲ ಡೈಲಿ ಸ್ಕೂಲ್ಗೆ ಹೋಗೋಕೆ ಮುಂಚೆನೇ ಇಬ್ಬರೂ ಹೋಗ್ತಿದ್ವಿ. ನಾನು ನನ್ನ ತಂಗಿ ಇಬ್ಬರೂ ಹುಲ್ಲು ತಂದಾಕ್ಬಿಟ್ಟು ಹಸುಗಳ್ಗೆ ಆಮೇಲೆ ಸ್ಕೂಲ್ಗೆ ಹೋಗ್ತಾಯಿದ್ವಿ. ಸಂಜೆ ಬಂದಮೇಲೂ ಹುಲ್ಲು ಕುಯ್ಕೊಂಬರಕ್ಕೆ ಹೋಗ್ತಿದ್ವಿ. ಹಿಂಗೆಲ್ಲ ಇತ್ತು ಅವಾಗ. ಆಮೇಲೆ ಮೇಕೆ ಇತ್ತು, ಕೋಳಿ ಕುರಿ ಎಲ್ಲ ಸಾಕಿದ್ವಿ. ಈಗ ಏನೂ ಇಲ್ಲ, ಅಮ್ಮ ತೀರ್ಕೊಂಡ್ಮೇಲೆ ಏನೂ ಇಲ್ಲ. ಹಂಗಾಗಿ ಇವಾಗ ಏನೂ ಇಲ್ಲದೆ ಇರೋದು ನೋಡಿ. ಇವೆಲ್ಲ ಇಲ್ಲೆಲ್ಲ ಜಮೀನು ಕೆಲ್ಸಕ್ಕೆ ಬರ್ತಾಯಿದ್ವಿ, ಗದ್ದೆ ಕೆಲಸಕ್ಕೆ, ಕಳೆ ಕೀಳೋಕ್ಕೆ, ಕಬ್ಬು ಕಡಿಯೋಕ್ಕೆ ಎಲ್ಲ ಬರ್ತಿದ್ವಿ. ಆಮೇಲೆ ಹುಳಿನ ಸೊಪ್ಪು ಕೀಳೋಕ್ಕೆ ಅವಾಗೆಲ್ಲ ಬರ್ತಿದ್ವಿ. ಈಗೆಲ್ಲ ಕಟ್ ಮಾಡ್ಕೊಂಡು ಹೋಗ್ತಾರೆ ಕುಯ್ಕೊಂಡು. ಅವಾಗೆಲ್ಲ ಕೈಯಲ್ಲಿ ಬಿಡಿಸ್ಬೇಕಿತ್ತು ಎಲೆನೂ, ಆ ಥರ ಇತ್ತು. ಆಮೇಲೆ ನವಿಲುಗಳು ಜಾಸ್ತಿ ಇದೆ ಫ್ರೆಂಡ್ಸ್. ನೋಡಿ ಅದೆಲ್ಲೋ ಅಲ್ಲಿದೆ, ಝೂಮ್ ಮಾಡ್ತಾ ಇದ್ದಾನೆ ನನ್ನ ತಂಗಿ ಮಗ. ತುಂಬ ತುಂಬ ನವಿಲುಗಳಿದ್ದಾವೆ. ಹಂಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಲ್ಲಿಂದನೇ ಝೂಮ್ ಮಾಡಿ ನೋಡ್ತಾ ಇದ್ದಾನೆ. ಹಂಗೆ ಹೋಗ್ತಾ ಅದು ಆ ಕಡೆ ನಾವು ನೋಡ್ತಾ ಇರೋದು ನೋಡಿ ಆ ಕಡೆ ಹೋಗ್ತಾ ಇದೆ. ಹಿಂಗೆ ಫುಲ್. ಆಮೇಲೆ ನೀಲಗಿರಿ ಮರಗಳು, ತೆಂಗಿನ ಮರಗಳು ಎಲ್ಲ ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿದೆ. ಎಷ್ಟು ಝೂಮ್ ಮಾಡಿದ್ದಾನೆ, ಅದು ಅಷ್ಟು ದೂರದಲ್ಲಿದೆ. ಇವೆಲ್ಲ ತೆಂಗಿನ ಗರಿಗಳೆಲ್ಲ ಬಿದ್ದಿದೆ ನೋಡಿ. ಇದೆಲ್ಲ ತೆಂಗಿನ ತೋಟ, ಕಬ್ಬಿನ ಗದ್ದೆ ಎಲ್ಲ. ಇಲ್ಲೆಲ್ಲ ಹುಲ್ ಕುಯ್ಕೊಂಡು ಹೋಗ್ತಾಯಿದ್ವಿ. ಆಮೇಲೆ ಅದು ಹೇಳಿದ್ನಲ್ಲ, ಗದ್ದೆ ಕೆಲಸಕ್ಕೆ ಕಳೆ ಕೀಳೋಕ್ಕೆಲ್ಲ ಬರ್ತಿದ್ವಿ, ಈ ಕಡೆ ಎಲ್ಲ ಬರ್ತಿದ್ವಿ, ಓಡಾಡ್ತಿದ್ವಿ. ತುಂಬ ಅದೆಲ್ಲ ನೆನಪು ಕಾಡುತ್ತೆ. ಎಷ್ಟು ಎಂಜಾಯ್ ಮಾಡ್ತಿದ್ವಿ ಅಂದರೆ ಅವಾಗೆಲ್ಲ ಸಂಸಾರದ ಚಿಂತೆ ಪಂತೆ ಏನೂ ಇರ್ತಿರಲಿಲ್ಲ. ಹುಲ್ ಕುಯ್ಕೊಂಬರ್ಬೇಕು, ನಾವು ಎಲ್ರಿಗಿಂತ ಚೆನ್ನಾಗಿ ಬದುಕಬೇಕು ಅನ್ನೋದು ಬಿಟ್ಟರೆ ಇನ್ನೇನೂ ಇರ್ತಿರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನೇಚರು ತುಂಬ ಚೆನ್ನಾಗಿದೆ. ನೀವು ಏನಾದರೂ ಈ ಥರ ಹೋಗಿದ್ದೀರ ಅಂದರೆ ಕಮೆಂಟ್ ಮಾಡಿ friend. Thank you for watching friend.